ಎಲ್ಲರಿಗೂ ನಮಸ್ಕಾರ. ವಿಚಿತ್ರ ಡೈರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಚಿತ್ರ ವೆಂಕಟೇಶ್. ಶಿವನನ್ನ ಹೆತ್ತವರು ಯಾರು? ಇಂತಹ ಶಿವನ ಜನನ ಹೇಗಾಯಿತು? ಅಸಲಿಗೆ ಶಿವನ ತಂದೆ ತಾಯಿ ಯಾರು? ಈ ಎಲ್ಲ ವಿಚಾರಗಳ ಬಗ್ಗೆ ನಿಮಗೆ ತಿಳಿಸಿಕೊಡುವ ಪ್ರಯತ್ನ ನಂದು. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮೇಲೆ ಕಾಣ್ತಿರುವ ಬೆಲ್ ಐಕಾನ್ ಒತ್ತಿ. ಹಿಂದೂ ಪುರಾಣಗಳ ಪ್ರಕಾರ ಶಿವ ವಿನಾಶಕಾರಿಯು ಹಾಗೂ ರಕ್ಷಕನು ಅಂತ ಕರಿತೇವೆ. ಲೋಕ ತ್ರಿಮೂರ್ತಿಗಳ ಶಕ್ತಿಯನ್ನ ನಂಬತ್ತೆ. ಆ ತ್ರಿಮೂರ್ತಿಗಳ ಶಕ್ತಿಯಲ್ಲಿ ಒಂದು ಉನ್ನತ ಸ್ಥಾನ ಪಡೆದಿರುವ ಶಕ್ತಿಯೇ ಶಿವ. ಬ್ರಹ್ಮ ಸೃಷ್ಟಿಕರ್ತನಾಗಿ, ವಿಷ್ಣು ಸ್ಥಿತಿಕರ್ತನಾಗಿ ಕೆಲಸ ಮಾಡ್ತಾ ಇದ್ರೆ ಶಿವನು ಲಯಕಾರನಾಗಿ ಕಾರ್ಯನಿರ್ವಹಿಸ್ತಾನೆ. ಅವನ ಅಸಾಧಾರಣ ವೇಷಭೂಷಣಗಳೇ ಹೆಚ್ಚೆಚ್ಚು ಆಕರ್ಷಣೆ ಮಾಡೋದು. ಎಲ್ಲರಿಗೂ ಎರಡು ಕಣ್ಣಿದ್ದರೆ ಅವನಿಗೆ 100 ಕಣ್ಣು. ಭಸ್ಮಲೇಪಿತನಾಗಿ ಭಸ್ಮಾಂಬರನೆಂದು ಹೆಸರುವಾಸಿ. ಶಿವನ ಬದುಕು ಎಲ್ಲರಿಗಿಂತ ಬಹಳ ಭಿನ್ನವಾಗಿರುತ್ತೆ. ಯಾಕೆಂದ್ರೆ ಸಮಾಜದ ಕಟ್ಟುಪಾಟುಗಳನ್ನ ಮೀರಿದ ಬದುಕು ಒಂದು. ಅವನಿಗಿಂತ ಅವನ ಕೋಪವೇ ಹೆಚ್ಚು ಜನಮಾನಸವಾಗಿದೆ. ಇಂತಹ ಶಿವನ ಜನನ ಹೇಗಾಯ್ತು? ಇದರ ವಿಚಾರ ತುಂಬಾ ಜನರಿಗೆ ತಿಳಿದಿಲ್ಲ. ಅಸಲಿಗೆ ಇದೊಂದು ಬಹಳ ಕೌತುಕದ ಕತೆ. ವೀಕ್ಷಕರೇ, ಬ್ರಹ್ಮ ಹಾಗೂ ವಿಷ್ಣು ಇಬ್ರು ಶಕ್ತಿಯಲ್ಲಿ ದೊಡ್ಡವ ನಾನು ನಾನು ಅಂತ ಒಂದಿನ ವಾದ ಮಾಡ್ತಿರ್ತಾರೆ. ಒಂದು ಆಕರ್ಷಣವಾದ ಮನೋಹರ ಆಕೃತಿ ಅವರೆದುರು ಬಂದು ನಿಲ್ಲುತ್ತೆ. ಅದರ ಬೇರು ಭೂಮಿಯನ್ನ ಭೇದಿಸಿದರೆ ಅದರ ರೆಂಬೆ ಆಕಾಶವನ್ನೇ ಸೀಳಿ ಆಕಾಶದಗಲಕ್ಕೂ ಹಬ್ಬಿಕೊಳ್ಳುತ್ತೆ. ಅದುವೇ ಮೂರನೇ ಶಕ್ತಿ. ಇಂತಹ ಅಲೌಕಿಕ ಆಕೃತಿಯ ಮೂಲವನ್ನ ಪತ್ತೆ ಹಚ್ಚಲು ತಾ ಮುಂದು ನಾ ಮುಂದು ಅಂತ ವಿಷ್ಣು ಹಾಗೂ ಬ್ರಹ್ಮದೇವರು ಮುಂದಾಗ್ತಾರೆ. ಬ್ರಹ್ಮ ದೈತ್ಯ ಹೆಬ್ಬಾಗಿ ಆ ಆಕೃತಿಯ ಅಂತ್ಯವನ್ನ ಹುಡುಕಲು ಹೋದ್ರೆ, ಇತ್ತ ವಿಷ್ಣುದೇವರು ವರಾಹ ರೂಪಿಯಾಗಿ ಅದರ ಆಳವನ್ನ ಹುಡುಕುವ ಪ್ರಯತ್ನ ಮಾಡ್ತಾರೆ. ಬ್ರಹ್ಮದೇವರು ಆಕಾಶದೆತ್ತರಕ್ಕೆ ಹೋದ್ರೆ ವಿಷ್ಣುದೇವರು ಭೂಮಿಯ ಆಳಕ್ಕೆ ಹೋಗ್ತಾರೆ. ಆದ್ರೆ ಅವರಿಗೆ ಅದರ ಆದಿ ಅಂತ್ಯವನ್ನ ಕಂಡುಹಿಡಿಯಲು ಸಾಧ್ಯವೇ ಆಗುವುದಿಲ್ಲ. ಆದ್ರಿಂದ ಹೊರಬಂದ ಬೆಳಕನ್ನ ಶಿವಶಕ್ತಿ ಅಂತ ಕರೆಯುವುದಲ್ಲದೆ ಆ ವಿಶ್ವದಲ್ಲಿ ಮತ್ತೆಂದು ಮಗದೊಂದು ಇಂತಹ ಶಕ್ತಿ ಇಲ್ಲ ಅನ್ನೋ ಅರಿವು ಅವರಿಗೆ ಮೂಡುತ್ತೆ. ಇಂಥ ಶಿವನ ಜೀವನ ಕ್ರಮ ಹೇಗಿರುತ್ತೆ ಗೊತ್ತಾ? ಮಹಾದೇವನ ಬದುಕು ಎಲ್ಲ ದೇವತೆಗಳ ಹಾಗೆ ಸಾಮಾನ್ಯ ಅಲ್ಲ. ಅವನೊಬ್ಬ ಊಹೆಗೂ ನಿಲುಕದ ಜಟಿಲ ಬದುಕಿನವನು. ಅವನ ಪ್ರೀತಿಯ ತಾಣವೇ ಸ್ಮಶಾನ. ಉರುಗ ಅವನ ಶಿರಕಿರೀಟವಾದರೆ ರುಂಡಗಳು ಅವನ ಕೊರಳಹಾರ. ರಕ್ತದಾಹದ ಭೂತಗಳ ಗಣಗಳ ಹೊಂದಿರುವ ಅಪರೂಪದ ಶಕ್ತಿಯೇ ಈ ಶಿವ.
ಇಂತಹ ಅಪರೂಪದ ಶಕ್ತಿಯ ಶಿವನನ್ನ ಹೆತ್ತವರು ಯಾರು? ಶಿವನ ತಂದೆ ಯಾರು ಗೊತ್ತಾ? ಅಸಲಿಗೆ ಶಿವನಿಗೆ ತಂದೆ ತಾಯಿ ಇಲ್ಲ ಎಂಬುದು ಜನರ ನಂಬಿಕೆ. ಅವನ ಹುಟ್ಟಿಗಾಗಲಿ ಅಥವಾ ಮರಣಕ್ಕಾಗಲಿ ಯಾವುದೇ ಆಧಾರವಿಲ್ಲ ಅಂತ ಹೇಳ್ತಾರೆ. ಆದ್ದರಿಂದಲೇ ಶಿವನ ತಂದೆ ತಾಯಿಯನ್ನ ಹುಡುಕುವ ಗೋಜಿಗೆ ಯಾರೂ ಹೋಗೋದಿಲ್ಲ. ಅದು ಸತ್ಯ ಕೂಡ. ಶಿವ ಅಂದ್ರೆ ತಂದೆ ತಾಯಿ ಇಲ್ಲದ ವ್ಯಕ್ತಿ ಅಂತ ಅರ್ಥ. ಆಧ್ಯಾತ್ಮಿಕ ಅನ್ನೋದು ಕಾವ್ಯದ ಹಾಗೆ, ಒಮ್ಮೆ ಒಳಕ್ಕೆ ಸಿಕ್ಕಾಕೊಂಡ್ರೆ ಮತ್ತೆ ಹಿಂದಿರುಗಿ ಬರೋದು ತುಂಬ ಕಷ್ಟ. ಅದರ ಸೆಳೆತವೇ ಹಾಗೆ. ಹಾಗಿದ್ರೆ ಈ ಆಧ್ಯಾತ್ಮಿಕ ಎಂಬ ಕಾವ್ಯದ ಆಳಕ್ಕೆ ಇಳಿಯೋಣ. ಈಶ್ವರನನ್ನ ಅನಾದಿ ಎಂಬ ಹೆಸರಿಂದ ಕರಿತೇವೆ. ಅರ್ಥಾತ್ ಆರಂಭವಿಲ್ಲದ ಅಥವಾ ಆರಂಭದ ಬಿಂದುವಿರದ ಅಂತ ಅರ್ಥ. ಇಷ್ಟೆಲ್ಲ ತಿಳಿದ ಮೇಲೆ ಶಿವನಿಗೆ ಪೋಷಕರಿರ್ತಾರ? ಅವನಿಗೆ ಜನನ ಇದೆಯಾ? ಪಾರ್ವತಿಯನ್ನ ಪೂರ್ವಜ ಅಂತ ಕರಿತೀವಿ. ಅದರ ಅರ್ಥ ಪೂರ್ವದಲ್ಲಿ ಜನ್ಮ ತಳೆದವಳು ಎಂದು. ಅರ್ಥಾತ್ ಅವಳು ಸೃಷ್ಟಿಯ ಆದಿಗಿಂತ ಹಿಂದಿನವಳು ಅಂತ. ಪಾರ್ವತಿಯನ್ನ ಆದ್ಯ ಎಂಬ ಹೆಸರಿಂದ ಕರಿತೇವೆ. ಅರ್ಥಾತ್ ಅವಳೇ ಆರಂಭ ಅಂತ. ಉದಾಹರಣೆ, ಶಿವನಾಗವನ್ನ ಆನಂದನಾಗ ಅಂತೀವಿ. ಹಿಂದೊಮ್ಮೆ ಶಿವನಿಗೆ ಒಬ್ಬ ಯೋಗಿ ಕೇಳ್ತಾರೆ, ನಿನ್ನ ತಂದೆ ಯಾರು ಅಂತ. ಆಗ ಬ್ರಹ್ಮ ನನ್ನ ತಂದೆ ಅಂತ ಉತ್ತರ ಕೊಡ್ತಾರೆ. ಹೀಗೆ ಮುಂದುವರಿಯುತ್ತಾ ನಿನ್ನ ತಾತ ಯಾರು ಅಂತ ಕೇಳಿದಾಗ ವಿಷ್ಣು ನನ್ನ ತಾತ ಅಂತ ಉತ್ತರ ಕೊಡ್ತಾರೆ. ಹೀಗೆ ಮುಂದುವರಿತಾ ನಿಮ್ಮ ಮುತ್ತಾತ ಯಾರು ಅಂದಾಗ ಶಿವ, ಅದು ಸ್ವತಃ ನಾನೇ ಅಂತ ಉತ್ತರ ಕೊಡ್ತಾರೆ. ನಾವು ಈ ಕಥೆಯನ್ನ ಜನಪದವಾಗಿ ಕೇಳಿರ್ತೇವೆ, ಏಕೆಂದರೆ ಇದಕ್ಕೆ ಮೂಲ ಬಿಂದುವಿಲ್ಲ. ಇದು ಮುಂದೆ ವೃತ್ತವಾಗುತ್ತಾ ಸುರುಳಿ ಸುತ್ತುತ್ತಾ ಬಂದು ಒಂದು ಬಿಂದುವಾಗಿ ನಿಲ್ಲುತ್ತೆ. ಮತ್ತೊಮ್ಮೆ ನಾ ತಿಳಿಸಲು ಇಚ್ಛೆ ಪಡ್ತೇನೆ, ಈ ಎಲ್ಲ ಕಾವ್ಯವು ಆಧ್ಯಾತ್ಮಿಕದ ತುತ್ತ ತುದಿ. ದೇವರಿಗೆ ಹಲವು ಆಕಾರ, ಯಾವ ಭೇದವಿಲ್ಲ, ಶ್ರೇಣಿಗಳಿಲ್ಲ, ಎಲ್ಲವೂ ಒಬ್ಬನೇ, ಸಂಶಯವೇ ಬೇಡ. ಅವನೇ ಜನನ, ಅವನೇ ಮರಣ ಹಿಂದಿರುವ ಮಾಂತ್ರಿಕ. ಬೇರೆ ಬೇರೆ ಜನ್ಮ ನಂಬಿಕೆಯ ಆಧಾರದ ಮೇಲೆ ಹೆಸರನ್ನಿಟ್ಟು ಕರಿತೇವಷ್ಟೆ. ಆದರೂ ಎಲ್ಲರಿಗೂ ಪ್ರತಿಕ್ರಿಯೆ ನೀಡುವ, ಸಹಕರಿಸುವ, ಏಕೆಂದರೆ ಅವನೇ ಎಲ್ಲರಲ್ಲೂ ಸ್ಥಾಪಿತನಾಗಿರ್ತಾನೆ. ಇನ್ನು ಶಿವನ ಧ್ಯಾನ. ಶಿವ ಆದಿಪುರುಷ, ಆದಿಯೋಗಿ ಅಂತ ಹೆಸರುವಾಸಿ. ಶಿವನು ಪ್ರಳಯ ರೂಪ, ಉಗ್ರತೆಯ ಪ್ರತಿರೂಪವಾಗಿರ್ತಾನೆ. ಅವನಿಗೆ ಮತ್ತೊಂದು ರೂಪವಿದೆ, ಅದು ಅವನ ಸೌಮ್ಯವಾದ ಮೃದುತ್ವದ ರೂಪ. ಪ್ರಪಂಚ ಪ್ರಳಯವಾಗುವ ಸಮಯದಲ್ಲೂ ಹಿಮಾಲಯದ ತಪ್ಪಲಲ್ಲಿ ಶಾಂತ ರೂಪವಾಗಿ ಕೂರುವ ಶಾಂತಮೂರ್ತಿಯೇ ಈ ಶಿವ. ಶಿವ ಕೇವಲ ಕೋಪಕ್ಕಲ್ಲ, ನೃತ್ಯಕ್ಕೂ ಪ್ರಸಿದ್ಧಿ. ಅವನ ನೃತ್ಯಕ್ಕೆ ಶಿವತಾಂಡವ ಅಂತಲೇ ಹೆಸರುವಾಸಿಯಾಗಿದೆ. ಜನರ ಅಜ್ಞಾನದ ಮೌಢ್ಯವನ್ನ ಹೊಡೆಯುವ ಕುರುಹು ಇದು. ಶಿವ ನರ್ತಿಸುವ ಮೂಲಕ ತನ್ನ ದುಃಖವನ್ನ ಹೊರಹಾಕ್ತಾನೆ ಅಂತ ನಂಬಲಾಗತ್ತೆ. ಅಸಲಿಗೆ ಶಿವನಿಗೆ ದುಃಖ ಉಂಟ?
ಅವನು ಲಯಕಾರಕನೂ ಹೌದು, ರಕ್ಷಕನೂ ಹೌದು. ಸಮುದ್ರ ಮಂಥನದಿಂದ ಬಂದ ವಾಸುಕಿಯ ಕಾರ್ಕೋಟಕ ವಿಷವನ್ನ ವಿಶ್ವದ ಒಳಿತಿಗಾಗಿ ತಾನೇ ಸ್ವೀಕರಿಸಿದ ದೊಡ್ಡ ಗಂಡಾಂತರದಿಂದ ದೇವ ಅಸುರನನ್ನ ರಕ್ಷಿಸ್ತಾನೆ. ಇದರಿಂದ ಅವನಿಗೆ ನೀಲಕಂಠವಾಗತ್ತೆ. ಅವನು ನೀಲಕಂಠನಾಗಿ ಪ್ರಸಿದ್ಧಿಯಾಗ್ತಾನೆ. ಶಿವ ನೀಲಕಂಠ ಹೆಚ್ಚು ಪ್ರಚಲಿತ, ಅರ್ಥಾತ್ ನೀಲಿ ಬಣ್ಣದ ಕತ್ತನ್ನ ಉಳ್ಳವನು ಅಂತ. ಶಿವ ಲೋಕದ ಹಿತಕ್ಕಾಗಿ ವಿಷಪಾಶನ ಮಾಡಿ ಪಾರ್ವತಿ ದೇವಿಯು ಶಿವನನ್ನ ತಡೀತಾಳೆ. ಅವನ ಗಂಟಲನ್ನ ಬಿಗಿ ಹಿಡಿತಾಳೆ. ಆಗ ವಿಷ ದೇಹ ಸೇರದೆ ಅಲ್ಲಿ ಉಳ್ಕೊಳ್ಳುತ್ತೆ. ಆಗ ಅವನು ನೀಲಕಂಠನಾಗ್ತಾನೆ. ಇನ್ನು ಗಂಗೆಯ ವಿಷಯ. ಪ್ರಪಂಚಕ್ಕೆ ಶಿವ ನೀಡಿದ ಅದ್ಭುತ ಕೊಡುಗೆಯೇ ಈ ಗಂಗೆ. ಗಂಗೆಯನ್ನ ಜಟೆಯಲ್ಲಿ ಧರಿಸಿ ಜಟಾಧರನಾಗ್ತಾನೆ. ಗಂಗೆ ಸದಾ ಸ್ವರ್ಗಲೋಕದಲ್ಲಿ ವಿಹರಿಸುತ್ತಿದ್ದಾಳೆ. ಭೂಮಿ ಬರಡಾಗಿ ಒಣಗುವ ಸಮಯದಲ್ಲಿ ಒಬ್ಬ ಮುನಿಯ ತಪಸ್ಸಿನಿಂದ ಭೂಮಿಗೆ ಬಂದ ಈ ಜಲಯ ಪ್ರಳಯದಲ್ಲಿ ಗಂಗೆ ಜನರನ್ನ ನಾಶ ಮಾಡ್ತಿದ್ದಾಳೆ. ಇದೇ ಸಮಯದಲ್ಲಿ ಜನರನ್ನ ರಕ್ಷಿಸುವ ಕಾರ್ಯ ಶಿವನದಾಗತ್ತೆ. ಅವನು ಅವಳನ್ನ ಜಟೆಯಲ್ಲಿ ಕಟ್ಟಿಕೊಳ್ತಾನೆ. ಶಿವನನ್ನ ಲಿಂಗರೂಪದಲ್ಲಿ ಪೂಜಿಸ್ತೇವೆ. ಅದು ಜ್ಯೋತಿರ್ಲಿಂಗ ಅಂತ ಭಾರತದಾದ್ಯಂತ ಪ್ರಸಿದ್ಧಿ ಹೊಂದಿವೆ. ಲಿಂಗವು ಪುರುಷತ್ವವನ್ನ ಪ್ರತಿನಿಧಿಸುತ್ತೆ. ಶಿವನ ಅವತಾರಗಳು ವಿಷ್ಣುವಿನಂತೆ ಶಿವನಿಗೂ ಹಲವಾರು ಅವತಾರಗಳಿವೆ. ವೀರಭದ್ರನಾಗಿ ದಕ್ಷನ ಯಜ್ಞದಲ್ಲಿ ತಲೆ ಕಡಿದು ಕಾಲಭೈರವನಾಗಿ ಸತಿಯನ್ನ ರಕ್ಷಿಸ್ತಾನೆ. ಕೋಪಕ್ಕೆ ಹೆಚ್ಚು ಜನಮಾನಸವಾಗಿ ಉಳಿದ ದೂರ್ವಾಸ ಮುನಿಯು ಶಿವನ ಅವತಾರವೇ. ಕನ್ನಡ ನಾಡಿನ ಹಾಗೂ ಮಹಾರಾಷ್ಟ್ರದಲ್ಲಿ ಶಿವನ ಕಂಬೋಂಡ ಅವತಾರ ಹೆಚ್ಚು ಪ್ರಚಲಿತ. ಶಿವ ಕೊನೆಯದಾಗಿ ವಿಷ್ಣುವು ರಾಮನಾದ ಕಾಲದಲ್ಲಿ ಶಿವ ಹನುಮನಾಗಿ ರೂಪ ತಾಳ್ತಾನೆ. ವಿಷ್ಣುವಿನೊಟ್ಟಿಗೆ ಲೀಲಾ ನಾಟಕವನ್ನಾಡ್ತಾನೆ ಈ ಅಲೌಕಿಕನಾದವನು. ಶಿವನಿಗೆ ಹಲವಾರು ಮುಖಗಳು. ಶಿವನು ಎಣಿಕೆಗೆ ನಿಲುಕದ ದ್ವಂದ್ವಗಳ ಮೂರ್ತಿ ಅಂತ ಹೆಸರುವಾಸಿ. ಅದು ಸತ್ಯವೂ ಹೌದು. ಶಿವನನ್ನ ಭಕ್ತಿಯಿಂದ ಪೂಜಿಸಿದರೆ ಮನದ ಚಂಚಲೆಗಳನ್ನ ದೂರ ಮಾಡ್ತಾನೆ. ಯಜುರ್ವೇದ ಹೇಳುವಂತೆ ಶಿವನದು ವಿನಾಶಕಾರಿ ಹಾಗೂ ಮಂಗಳಕಾರಿ ಲಕ್ಷಣಗಳ ಸಾಕಾರ ಮೂರ್ತಿ. ಮಹಾಭಾರತದಲ್ಲಿ ಅವನನ್ನ ಆನಂದ ರೂಪವಾಗಿ, ತೇಜಸ್ವಿಯಾಗಿ, ಘನತೆಯ ಪುತ್ಥಳಿಯಾಗಿ ಚಿತ್ರಿಸ್ತಾರೆ. ಶಿವನ ರುದ್ರಾವತಾರವನ್ನ ವಿನಾಶಕಾರಿ ಅಥವಾ ಉಗ್ರದೇವ ಅಂತ ಕರಿತೇವೆ. ಆತನ ಪ್ರೀತಿ ಕರುಣೆಗೆ ಶಂಭು ಎಂದು ಕರಿತೇವೆ. ಸಾಂಬ ಸದಾಶಿವ ಅಂತ ಕರಿತೇವೆ. ಅವನನ್ನ ಆನಂದ ಪ್ರದಾಯಕನೆಂದು ಆರಾಧಿಸ್ತೇವೆ. ಸ್ನೇಹಿತರೆ, ಶಿವನಿಗೆ ಹಲವಾರು ಮುಖ, ಹಲವಾರು ಗುಣ. ಆದರೆ ಶಿವನು ಕೋಪಕ್ಕೆ ಹೆಸರುವಾಸಿ ಹಾಗೂ ಅವನ ಶಾಂತತೆಗೆ ಹೆಸರುವಾಸಿ. ಮನುಷ್ಯ ತನ್ನ ಮನಸ್ಥಿತಿಯನ್ನ ಶಿವನ ರೀತಿಯಾಗಿ ಇಟ್ಕೊಂಡ್ರೆ ಎಲ್ಲರಿಗೂ ಮಂಗಳಕರವಾಗತ್ತೆ ಅನ್ನೋದು ನನ್ನ ಭಾವನೆ. ನಾನು ಈ ವಿಡಿಯೋವನ್ನು ನನ್ನ ನಂಬಿಕೆಯ ಶಿಖರವಾದ ನನ್ನ ಅಣ್ಣಯ್ಯನಿಗೆ ಅರ್ಪಣೆ ಮಾಡ್ತಿರ್ತೇನೆ. I am dedicating this video to my guardian angel.
ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಭಾವಿಸ್ತೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.